ದಿವ್ಯ ಗೌಡ, ಬಿ.ಎಡ್ನ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಂದಿನ ಜನಜೀವನದಲ್ಲಿ ಮನುಷ್ಯನ ಅಗತ್ಯ ವಸ್ತುಗಳ ಪಟ್ಟಿಯಲ್ಲಿ ಔಷಧಿಗಳೂ ಸೇರಿಕೊಂಡಿವೆ. ಮನುಷ್ಯ ಬದುಕಲು ಬೇಕಾದ ಆಹಾರಕ್ಕಿಂತ ಹೆಚ್ಚಿನ ಹಣವನ್ನು ಔಷಧಿಗಳಿಗೆ ವ್ಯಯಿಸುತ್ತಿದ್ದಾನೆ. ಕಾರಣವೇನಿರಬಹುದು? ಮನುಷ್ಯನ ಜೀವನ ಶೈಲಿಯು ಅಗತ್ಯಕ್ಕಿಂತ ಹೆಚ್ಚಿನ ಯೋಚನೆ, ಅಂದರೆ ವ್ಯರ್ಥ ಸಂಕಲ್ಪಗಳು ಮತ್ತು ನಕಾರಾತ್ಮಕ ಚಿಂತನೆಗಳನ್ನು ಮಾಡುತ್ತಾನೆ. ಮನುಷ್ಯ ಬದುಕಲು ಬೇಕಾದಷ್ಟು ಹಣ ಅವನ ಬಳಿ ಇದೆ. ಅತಿ ಹೆಚ್ಚಿನ ಸಂಪಾದನೆ ಹಿಂದೆ ಬಿದ್ದು ಒತ್ತಡಭರಿತ ಜೀವನ ಶೈಲಿ ಆರಿಸಿಕೊಂಡು ತನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾನೆ. ಬೇರೆಯವರೊಂದಿಗೆ ಅಗತ್ಯಕ್ಕಿಂತ ಹೆಚ್ಚಿನ ವಿಷಯಗಳ ವಿನಿಮಯ ಮಾಡುವುದು ಮಾನಸಿಕ ಸ್ಥಿತಿಯನ್ನು ಏರುಪೇರು ಮಾಡುತ್ತಿದೆ. ಯಾವುದೇ ಕೆಲಸ ಆರಂಭಿಸುವ ಮುನ್ನ ನಕಾರಾತ್ಮಕ ಧೋರಣೆಯನ್ನು ತಾಳುತ್ತಾನೆ. ಇದು ಮನುಷ್ಯನ ಮಾನಸಿಕ ಆರೋಗ್ಯ ಹಾಳು ಮಾಡುತ್ತಿರುವ ಕಾರಣವಾಗಿ ಅದರ ಪ್ರಭಾವ ದೇಹದ ಮೇಲೂ ಆಗಿ ಆರೋಗ್ಯ ಸತತವಾಗಿ ಕೆಡುತ್ತಿದೆ. ಔಷಧಿಗಳು ದೇಹದಲ್ಲಿ ಇರುವವರೆಗೆ ಮಾತ್ರ ಅವು ತಮ್ಮ ಪ್ರಭಾವವನ್ನು ತೋರಿಸುತ್ತವೆ. ಔಷಧಿಗಳು ಮನುಷ್ಯನ ಆರೋಗ್ಯ, ಮಾನಸಿಕ ಆರೋಗ್ಯವನ್ನು ಶಾಶ್ವತವಾಗಿ ಸರಿ ಮಾಡಲಾರವು. ಮನುಷ್ಯ ತನ್ನ ಮಾನಸಿಕ ಸ್ಥಿತಿಯನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳುವುದನ್ನು ಕಲಿತರೆ ಶಾಶ್ವತ ಪರಿಣಾಮ ಪಡೆಯಬಲ್ಲ. ಶಿಕ್ಷಣದ ಜ್ಞಾನದಿಂದ ಸಮಸ್ಯೆ ಬರಲು ಕಾರಣಗಳನ್ನು ಮತ್ತು ಅದಕ್ಕೆ ಬೇಕಾದ ನಿವಾರಣೆಯನ್ನು ಸಹ ತಿಳಿಯಬಹುದು. Thank you.